ರಾಜ್ಯದ ಜನತೆಯ ಗಮನವನ್ನ ಬೇರೆ ಕಡೆಗೆ ತಿರುಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನಗನ್ಸುತ್ತೆ. ಈ ಸರ್ಕಾರ ತನಿಖಾ ಸಂಸ್ಥೆಗಳನ್ನ ಎಷ್ಟು ದುರುಪಯೋಗ ಮಾಡ್ಕೊಳ್ತಾ ಇದೆ ಅಂದ್ರೆ, ಈಗ ರಾಜೇಂದ್ರ ಅವರು ಇದನ್ನು ಹೇಳಿದಾರಲ್ಲ, ಇನ್ನು ಎರಡು ದಿನದಲ್ಲಿ ನೋಡಿ ಯಾವುದಾದ್ರೂ ಅಮಾಯಕರನ್ನ ತಂದು ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರೆ ಇವರು. ಈ ಸರ್ಕಾರ ಇಲ್ಲಿಯವರೆಗೆ ಯಾವ ಯಾವ ಸಚಿವರು ದೊಡ್ಡ ದೊಡ್ಡ ಆರೋಪಗಳನ್ನು ಮಾಡಿದ್ರು ತನಿಖೆಗೆ ಲಾಜಿಕಲ್ ಎಂಡಿಗೆ ಒಯ್ಲೇ ಇಲ್ಲ. ಜನರಿಗೆ ತೋರಿಸಬೇಕು ಅನ್ನೋ ಕಾರಣಕ್ಕೆ ಯಾರನ್ನೋ ಒಬ್ಬನ್ನ ಅರೆಸ್ಟ್ ಮಾಡಿಬಿಡೋದು, ಬೇಕಾದಂತೆ ಅವನ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡದಂತೆ ಮಾಡುವಂಥದ್ದು, ಒಬ್ಬ ಅಮಾಯಕನನ್ನ ಜೈಲಿಗೆ ಕಳಿಸೋದು. ರಾಜೇಂದ್ರ ಅವರ ಹೇಳಿಕೆಗೆ ಈ ರಾಜ್ಯದಲ್ಲಿ ಬಲಿಪಶುಗಳು ಯಾರಾಗೋರಿದ್ದಾರೆ ಕಾದು ನೋಡಬೇಕು ಈ ರಾಜ್ಯ.